ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಸ್ಕಾರ. antarmana ಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ಪ್ರತಿಯೊಬ್ಬರು ಸಹ ತಮ್ಮಲ್ಲಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯವನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಆ ಮಹಾಲಕ್ಷ್ಮಿ, ಲಕ್ಷ್ಮೀನಾರಾಯಣರು ಹಾಗೆ ಗುರುಮಂಡಲವು ಸಹ ಎಲ್ಲರಿಗೂ ಒಳ್ಳೇದನ್ನ ಮಾಡ್ಲಿ ಅಂತ ಹೇಳ್ತಾ, ಇನ್ನೇನು ಗುರು ಪೌರ್ಣಮಿ ಬಂತು. ಇದೇ ಜುಲೈ 10ನೇ ತಾರೀಕು ಗುರುವಾರ ಅತ್ಯಂತ ಶುಭ ದಿನ, ಪರ್ವದಿನ ಅಂತ ಹೇಳ್ತೀವಿ ನಾವು. ಇಂಥ ವಿಶೇಷವಾದ ದಿನದಲ್ಲಿ ನಾವೇನ್ ಮಾಡ್ಬೇಕು? ಇತ್ತೀಚೆಗೆ ನಾವೆಲ್ಲರೂ ನೋಡ್ತಾ ಇದೀವಿ, ಎಷ್ಟೊಂದು ಕಷ್ಟಗಳನ್ನ ಅನುಭವಿಸ್ತಾ ಇರ್ಬೇಕಾದ್ರೆ ಯಾವುದೋ ಒಂದು ಕಾರಣಕ್ಕೆ, ಅಂದ್ರೆ ಎಲ್ಲವೂ ಇದೆ ಏನೋ ಇಲ್ಲ ಅನ್ನೋ ಭಾವದಲ್ಲಿ ಬದುಕುವಂತ ಪರಿಸ್ಥಿತಿ ಬಂದಿರೋದಕ್ಕೆ ಏನು ಕಾರಣ? ಅದಕ್ಕೆ ಗುರು ತತ್ವ ಇದೆಯಾ, ಗ್ರಹ ಯೋಗ ಇದೆಯಾ, ದೈವ ಬಲ ಇದೆಯಾ ಅಂತ ನಾವು ಪರೀಕ್ಷೆ ಮಾಡ್ಕೊಂಡಾಗ ಎಷ್ಟೋ ಸಲ ಮದ್ವೆ ಮಾಡ್ಕೊಳ್ಬೇಕು ಅಂತ ಹೋದಾಗ ಗುರುಬಲ ಇದ್ರೂ ಮದ್ವೆ ಆಗ್ತಾ ಇರೋದಿಲ್ಲ. ಗುರು ಅನ್ನೋದು ಸಂತಾನಕಾರಕ, ವ್ಯಾಪಾರಕಾರಕ, ಬುದ್ಧಿಕಾರಕ, ಅಜ್ಞಾನವನ್ನು ಕಳೆದು ಜ್ಞಾನವನ್ನು ಕೊಡ್ತಕ್ಕಂಥವನು. ಹಾಗೆ ಜೀವನದಲ್ಲಿ ಏನೇ ಮಾಡ್ಬೇಕು ಅಂತಂದ್ರು, ಒಂದು ಹಣಕಾಸು ಸಂಪಾದನೆ ಮಾಡ್ಬೇಕು ಅಂತಂದ್ರು, ಒಂದು ಉದ್ಯೋಗ ಬೇಕು ಅಂತಂದ್ರು, ಮದುವೆ ಮಾಡ್ಕೊಳ್ಬೇಕು, ಸಂತಾನ ಬೇಕು, ವ್ಯಾಪಾರ ಅಭಿವೃದ್ಧಿ ಆಗ್ಬೇಕು, ಮನೆಯಲ್ಲಿ ಸೌಖ್ಯ ಇರ್ಬೇಕು, ಕುಟುಂಬದಲ್ಲಿ ಆರೋಗ್ಯ ಇರ್ಬೇಕು ಅನ್ನೋದೆಲ್ಲದಕ್ಕೂ ಸಹ ಗುರು ಅನ್ನೋ ತತ್ವ ತುಂಬಾ ದೊಡ್ಡದಾಗಿರ್ತಕ್ಕಂಥದ್ದು. ಎಲ್ಲರಿಗೂ ಗೊತ್ತು, ಗ್ರಹಗಳಲ್ಲಿ ಗುರು ಗ್ರಹ ದೊಡ್ಡದು ಅಂತ. ನೀವು ಎಲ್ಲರಿಗೂ ಸಹ ಗುರು ತತ್ವದಲ್ಲಿರ್ತಕ್ಕಂಥ ಆ ಗುರುವಿನ ಆಶೀರ್ವಾದವನ್ನು ಪಡೆಯೋದಕ್ಕೆ ಇದು ಅತ್ಯಂತ ಸೂಕ್ತವಾದ ದಿನ. ಏನೋ ಆಗ್ತಾ ಇದೆ ನಮ್ಮಲ್ಲಿ, ಒಳ್ಳೇದಾಗ್ತಾ ಇದೆ, ಅದು ಎಲ್ಲ ನಿಂತೋಗ್ತಾ ಇದೆ, ಮದುವೆವರೆಗೂ ಹೋಗ್ತಾ ಇದೆ, ಅದು ಮದುವೆ ಆಗ್ತಾ ಇಲ್ಲ, ಕಂಕಣ ಬಲ ಕೂಡ್ ಬರ್ತಾ ಇಲ್ಲ, ಸಂತಾನಕ್ಕೆ ಎಷ್ಟೊಂದು ಅಪೇಕ್ಷೆ ಪಟ್ಟು ಆಗ್ತಾ ಇಲ್ಲ, ಇನ್ನೇನ್ ಸೈಟ್ ತಗೊಬೇಕು, ಮನೆ ಕಟ್ಟಬೇಕು, ಅಥವಾ ಉದ್ಯೋಗಕ್ಕೆ ಹೋಗ್ಬೇಕು, ಅಥವಾ ಮಕ್ಕಳು ಚೆನ್ನಾಗಿ ಓದ್ತಾ ಇರ್ತಾರೆ, ಇದ್ದಕ್ಕಿದ್ದಾಗೆ ತುಂಬಾ ಡಲ್ ಆಗ್ಬಿಡ್ತಾರೆ ಅನ್ನೋದಾದ್ರೆ ಗುರುವಿನ ಆಶೀರ್ವಾದ ಕಡಿಮೆ ಇದೆ. ಇದಕ್ಕೆಲ್ಲ ಕಾರಣ ಗುರು ದೋಷ ಇರಬಹುದು, ಗುರು ನಿಂದನೆ ಮಾಡಿರಬಹುದು, ಗುರು ಶಾಪ ಇರಬಹುದು, ಅಥವಾ ಗುರುವಿಗೆ ದ್ರೋಹವನ್ನ ಮಾಡಿರ್ತಕ್ಕಂಥದ್ದಿರ್ಬೋದು. ಇದೆಲ್ಲವನ್ನ ನೋಡ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ಬುದ್ಧಿ ಮಂದ ಆಗುತ್ತೆ, ಏನ್ ಮಾಡ್ಬೇಕು ಅಂತ ದಿಕ್ಕೇ ತೋಚದಕ್ಕೆ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ, ಇಂಥ ಪರ್ವ ದಿನಗಳಲ್ಲಿ, ಇಂಥ ವಿಶೇಷವಾದ ದಿನಗಳಲ್ಲಿ ಗುರುವಿನ ಅನುಗ್ರಹವನ್ನು ಪಡ್ಕೊಳ್ಬೇಕು. ಈ ಒಂದು ಗುರು ಪೌರ್ಣಮಿ ವ್ಯಾಸ ಮಹರ್ಷಿಗಳಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸುವಂತಹ ಒಂದು ಶುಭ ದಿನ. ಹಿಂದೂ ಧರ್ಮದಲ್ಲಿ ವೇದಗಳು, ಉಪನಿಷತ್ತುಗಳು ಹಾಗೆ ಪುರಾಣಗಳು ಏನೆಲ್ಲ ಇದೆ, ಅದರಲ್ಲಿ ವೇದವ್ಯಾಸರ ಒಂದು ಪಾತ್ರ ತುಂಬಾ ದೊಡ್ಡದು. ಈ ಗುರು ಎಲ್ಲ ಧರ್ಮ ಗ್ರಂಥಗಳನ್ನ ನಮ್ಮ ಜನರಿಗೆ ಬೋಧಿಸಿರ್ತಕ್ಕಂಥದ್ದು. ನಾವೆಲ್ಲ ಶಿವಾಯ ಗುರುವೇ ನಮಃ ಅಂತ ಹೇಳ್ತೀವಿ, ಕೃಷ್ಣ ಮುಂದೆ ಜಗದ್ಗುರು ಅಂತ ಹೇಳ್ತೀವಿ, ಶಿವ, ವಿಷ್ಣು, ದಕ್ಷಿಣಾಮೂರ್ತಿ ಈ ರೂಪದಲ್ಲೆಲ್ಲ ನಾವು ಗುರುವನ್ನ ಆರಾಧಿಸ್ತೀವಿ. ಗುರು ಮಂಡಲನವೇ ಇದೆ, ಸಾಕ್ಷಾತ್ ಲಲಿತಾ ಪರಮೇಶ್ವರಿಯನ್ನ ಗುರುಮಂಡಲ ರೂಪಿಣಿ ಅಂತ ಹೇಳ್ತೀವಿ. ಹಾಗಾಗಿ ಈ ಎಲ್ಲ ದೋಷ ಕರ್ಮಗಳನ್ನ ದೂರ ಮಾಡ್ಕೊಳ್ಳೋದಕ್ಕೆ, ನಮ್ಮಲ್ಲಿರ್ತಕ್ಕಂಥ ಭಯವನ್ನ ಹೋಗಲಾಡಿಸ್ತಕ್ಕಂತಹ, ಹಾಗೆ ನಮಗೆ ಒಂದು ದಾರಿಯನ್ನ ಮಾರ್ಗದರ್ಶನವನ್ನ ಕೊಟ್ಟಂತಹ ಗುರುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂತ ದಿನ ಇದಾಗಿರೋದ್ರಿಂದ ನಮ್ಮದು ಯಾವುದೇ ಒಂದು ಕೆಟ್ಟ ಕರ್ಮಗಳನ್ನ ಅಥವಾ ಅರ್ಧಕ್ಕೆ ನಿಂತಹ ಕೆಲಸಗಳನ್ನ ಪೂರ್ತಿ ಮಾಡ್ಕೊಳ್ಬೇಕು.
ಹಾಗೆ ಎಷ್ಟೊಂದು ಜನ ವ್ಯಸನಗಳಿಗೆ ಬಲಿ ಆಗ್ತಾ ಇರ್ತಾರೆ. ಕುಡಿತಾ ಇರ್ಬೋದು, ಜೂಜ್ ಇರ್ಬೋದು, ಮೋಜ್ ಇರ್ಬೋದು, ಕೆಟ್ಟ ಚಟಗಳಿರ್ಬೋದು, ಬೇಡವಾದ ಧರ್ಮ ಕಾರ್ಯಗಳಲ್ಲಿ ಭಾಗಿಯಾಗಿರ್ತಾರೆ. ಸಮಾಜಮುಖಿ ಕೆಲಸಗಳು ಮಾಡದೆ ವಿಮುಖವಾಗಿ ಸಮಾಜಕ್ಕೆ ವಿರುದ್ಧವಾದ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಮನೆಯಲ್ಲಿರ್ತಕ್ಕಂಥ ತಂದೆ ತಾಯಿಗೆ ಅಥವಾ ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಅಂತಹ ಒಂದು ಕೆಲಸಗಳು ಮಾಡಿದಾಗ ವಿಪರೀತ ಕೆಟ್ಟ ಕೋಪ ಬರ್ತಾ ಇರುತ್ತೆ, ನೋವು ಉಂಟಾಗ್ತಕ್ಕಂಥದ್ದು. ಇದೆಲ್ಲವನ್ನ ದೂರ ಮಾಡ್ಕೊಳ್ಬೇಕು. ಅವರನ್ನೆಲ್ಲ ಆ ಕೆಟ್ಟ ಯೋಗದಿಂದ ಒಳ್ಳೆಯ ಕಡೆ ತಗೊಂಡ್ ಬರ್ಬೇಕು ಅನ್ನೋದಾದ್ರೆ ಗುರುವಿನ ಆಶೀರ್ವಾದ ತುಂಬಾ ಮುಖ್ಯ. ಈ ಕೆಟ್ಟ ಕರ್ಮ ಇರ್ಬೋದು, ಗುರು ದ್ರೋಹಗಳನ್ನ ಮಾಡಿ ಗುರುವನ್ನ ನಿಂದಿಸಿ, ಅವಮಾನಿಸಿ, ಅಪಮಾನಿಸಿ ದೋಷ ಶಾಪಕ್ಕೆ ಒಳಗಾಗಿದೆ, ಅದೆಲ್ಲವನ್ನ ದೂರ ಮಾಡ್ಕೊಳ್ತಕ್ಕಂತಹ, ತಪ್ಪನ್ನ ಕ್ಷಮಿಸಿ ಅಂತ ಯಾಚಿಸುವಂತಹ ಶುಭ ದಿನ ಇದು. ಎಲ್ಲರೂ ಪಶ್ಚಾತ್ತಾಪ ಪಡಬೇಕು, ಕೃತಜ್ಞತೆಯನ್ನ ಸಲ್ಲಿಸಬೇಕು. ಯಾಕಂದ್ರೆ ಒಬ್ಬರಲ್ಲ ಒಬ್ಬರಿಂದ ನಾವು ಜ್ಞಾನವನ್ನ ಪಡಿತಾನೆ ಇರ್ತೀವಿ, ಮಾರ್ಗದರ್ಶನವನ್ನು ತಗೊಳ್ತಾನೆ ಇರ್ತೀವಿ. ಎಲ್ಲರಿಗೂ ಸಹ ಕೃತಜ್ಞತೆಯನ್ನ ಸಲ್ಲಿಸ್ಬೇಕು. ಆ ಗುರು ತತ್ವದಲ್ಲಿ ಎಲ್ಲರೂ ಇರ್ಬೇಕು. ಕಣ್ಣಿಗೆ ಕಾಣುವ ಗುರು ಆದ್ರೆ ಕಣ್ಣಿಗೆ ಕಾಣದೇ ಇರೋದು ಎಷ್ಟೋ ಗುರುಗಳಿರ್ತಾರೆ. ಹಾಗಾಗಿ ಎಲ್ಲರಿಗೂ ಸಹ ಕೃತಜ್ಞತೆಯನ್ನ ಸಲ್ಲಿಸಿ ಈ ದಿನ ಸಾಧ್ಯವಾದಷ್ಟು ಗುರುವಿನಲ್ಲಿ ತಪ್ಪನ್ನ ಮನ್ನಿಸಿ ಅಂತ ಕೇಳ್ಕೊಳ್ತಾ, ದೋಷ ಶಾಪಗಳನ್ನ ದೂರ ಮಾಡಿ ಅಂತ ಹೇಳ್ತಾ ಗುರು ಮಂತ್ರಗಳನ್ನ ಜಪ ಮಾಡ್ಕೊಳ್ಬೇಕು. ಹಾಗೆ ಗುರುಗಳಿಗೆ ಪಾದ ಪೂಜೆಯನ್ನ ಮಾಡ್ಕೊಳ್ಬೇಕು. ಗುರುವಿಗೆ ಹಣ್ಣು, ಹೂವು, ಹಾಗೆ ಸಿಹಿ ತಿಂಡಿಗಳನ್ನ ಕಾಣಿಕೆಯಾಗಿ ಕೊಟ್ಟು ಆಶೀರ್ವಾದವನ್ನು ಕೊಟ್ಕೊಳ್ಬೇಕು. ಮಂತ್ರಾಕ್ಷತೆಯನ್ನು ತಗೊಳ್ಬೇಕು. ಹತ್ರದಲ್ಲಿರ್ತಕ್ಕಂತಹ ಯಾವ್ದಾದ್ರು ಗುರು ದೇವಸ್ಥಾನಗಳಿಗೆ ಹೋಗಿ ಬರ್ತಕ್ಕಂಥದ್ದು ಅಥವಾ ತಾವು ಕಲಿತಂತಹ ಗುರುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸೋದಕ್ಕೆ ಅವರಲ್ಲಿ ಆಶೀರ್ವಾದವನ್ನು ಪಡಿತಕ್ಕಂಥದ್ದು. ಹೀಗೆ ಯಾವುದೋ ಒಂದು ರೀತಿಯಲ್ಲಿ ತಮ್ಮ ಪ್ರೀತಿಯನ್ನ, ತಮ್ಮ ಕೃತಜ್ಞತೆಯನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂತಹ ತೊಂದರೆಗಳನ್ನ ದೂರ ಮಾಡ್ಕೊಳ್ಳೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಈ ಗುರು ಪೌರ್ಣಮಿ ದಿನ ನಮ್ಮ ಮನಸ್ಸು ವಿಕಾರವಾಗ್ತಾ ಇರ್ತಕ್ಕಂತಹ ಮನಸ್ಸನ್ನು ಸಹ ಒಂದು ತಹಬಂದಿಗೆ ತಗೊಂಡ್ ಬಂದು ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಹೋಗೋದಕ್ಕೆ ಚಂದ್ರನು ಸಹಾಯ ಮಾಡ್ಬೇಕು, ಲಲಿತಾ ಪರಮೇಶ್ವರ ಆಶೀರ್ವಾದನೂ ಸಿಗ್ಬೇಕು. ಹಾಗಾಗಿ antarmana ದಲ್ಲಿ ಗುರು ಪೌರ್ಣಮಿಯ ದಿನ ವಿಶೇಷವಾದ ಹುಣ್ಣಿಮೆ ಧ್ಯಾನವನ್ನು ಹಮ್ಮಿಕೊಂಡಿರ್ತೀವಿ. ಗುರುವಾರ 10ನೇ ತಾರೀಕು ಸಂಜೆ 7 ಗಂಟೆಗೆ ಹುಣ್ಣಿಮೆ ಧ್ಯಾನದಲ್ಲಿ ಗುರುವಿನ ಶಾಪ ದೋಷಕ್ಕೆ ಒಳಗಾಗಿದ್ರೆ ಆ ಕರ್ಮ ಬಂಧನದಿಂದ ಬಿಡಿಸ್ಕೊಂಡು ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕೆಟ್ಟ ಗುಣಗಳನ್ನು ದೂರ ಮಾಡ್ಕೊಂಡು ನಮ್ಗೆ ಆಗದೆ ನಿಂತೋಗಿರ್ತಕ್ಕಂಥ ಕೆಲಸಗಳು ಹೇಗೆ ಸುಗಮವಾಗಿ ಮಾಡ್ಕೊಳ್ಬೇಕು ಅಂತ ಹೇಳಿ ಧ್ಯಾನದಲ್ಲಿ ಎಲ್ಲಾ ಕರ್ಮಗಳನ್ನ ಬಿಡಿಸ್ಕೊಳ್ಳೋದು ಹೇಗೆ ಅಂತ ವಿಶೇಷವಾದ ಧ್ಯಾನವನ್ನ ಮಾಡಿಸ್ತಾ, ಹಾಗೆ ಮಂತ್ರ ಜಪವನ್ನ ಮಾಡ್ತಾ ಧ್ಯಾನದಲ್ಲಿ ನಮಗೆ ಮುಂದೆ ಆಗ್ಬೇಕಾಗಿರೋ ಕೆಲಸಗಳಿಗೆ ಹೇಗೆ ಸಂಕಲ್ಪ ಮಾಡ್ಕೊಳ್ಬೇಕು, ಹೇಗೆ ಇಚ್ಛಾಶಕ್ತಿಯನ್ನ ಬಲಪಡಿಸ್ಕೊಳ್ಬೇಕು, ಹಾಗೆ ಗುರುವಿನ ಆಶೀರ್ವಾದದಲ್ಲಿ ಸದಾ ಇರಬೇಕು. ಯಾವ ತಪ್ಪುಗಳನ್ನು ನಾವು ಮಾಡಬಾರ್ದು, ಯಾವ ತಪ್ಪುಗಳನ್ನ ಮಾಡಿದ್ರಿಂದ ಈ ಒಂದು ಜನ್ಮದಲ್ಲಿ ಇಂತಹ ಕೆಟ್ಟ ಯೋಗದಲ್ಲಿ ಇದೀವಿ, ಆ ಕೆಟ್ಟ ಯೋಗವನ್ನ ಹೋಗ್ಲಾಡ್ಸ್ಕೊಂಡು ಹೇಗೆ ಬದುಕ್ಬೇಕು ಅನ್ನೋದ ಎಲ್ಲ ವಿಶೇಷವಾದ ಮಾಹಿತಿಯನ್ನ ತಿಳ್ಕೊಂಡು ಧ್ಯಾನವನ್ನ ಮಾಡಿದಾಗ ಇನ್ನು ಮುಂದೆ ಯಾವುದೇ ರೀತಿಯ ತೊಂದರೆಗಳು ಆ ವ್ಯಕ್ತಿಗಾಗ್ಲಿ ಆ ಕುಟುಂಬಕ್ಕಾಗ್ಲಿ ಆಗೋದೇ ಇಲ್ಲ.
ಇಂತಹ ದೊಡ್ಡ ದೊಡ್ಡ ದೋಷಗಳು ನಮಗ್ ಗೊತ್ತಿಲ್ಲ ಯಾವ ರೀತಿ ಆಗ್ತಾ ಇದ್ದು. ಇನ್ನು ನೋಡಿ, ವ್ಯಸನಗಳಿಗೆ ಬಲಿಯಾಗಿರ್ತಾರೆ, ಬೇಡ ಅಂತಂದು ಕೆಲವರ ಸಹವಾಸ ಮಾಡ್ತಾ ಇರ್ತಾರೆ, ಪ್ರೇಮ ವಿವಾಹದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ, ಅಥವಾ ಬೇಡವಾದ ಕೆಟ್ಟ ಕೃತ್ಯಗಳನ್ನ ಮಾಡ್ತಾ ಇರ್ತಾರೆ. ಅಂಥದ್ದೆಲ್ಲದಕ್ಕೂ ಸಹ ಗುರುಬಲ ಇಲ್ಲ ಅಂತಾನೆ ಅರ್ಥ. ಓದಿನಲ್ಲಿ ಹಿಂದೆ ಉಳ್ಕೊಳ್ತಕ್ಕಂಥದ್ದು, ಮದುವೆ ಆಗದೆ ಇರ್ತಕ್ಕಂಥದ್ದು, ಅಥವಾ ಕೀಳರಿಮೆಯಿಂದ ಬಳಲಿ ತಮ್ಮ ಜೀವನವನ್ನು ನಾಶ ಮಾಡ್ಕೊಳ್ತಕ್ಕಂಥದ್ದು, ದೇವರನ್ನ ನಂಬಲ್ಲ, ಗುರುವನ್ನ ನಂಬಲ್ಲ ಅಂತ ವಿಪರೀತ ವಿತಂಡವಾದ ಮಾಡ್ತಕ್ಕಂತಹವ್ರನ್ನ ನೋಡ್ತಾ ಇರ್ತೀವಿ. ಅಂತವ್ರೆಲ್ಲರಿಗೂ ಸಹ ಗುರುಬಲ ಕಡಿಮೆ ಇರುತ್ತೆ. ಅಂತಹ ಅದು ಯಾತಕ್ಕೆ, ಅದು ಎಂತಹ ಕೆಟ್ಟ ಯೋಗ, ಅದನ್ನ ಹೇಗೆ ಸರಿ ಮಾಡ್ಕೊಳ್ಬೋದು, ಎಂತಹ ಒಳ್ಳೆ ಯೋಗವನ್ನ ನಾವು ಪಡ್ಕೊಳ್ಬೋದು ಅನ್ನೋದೆಲ್ಲ ಒಂದು ಮಾಹಿತಿಯನ್ನು ಕೊಡ್ತಾ, ಧ್ಯಾನವನ್ನ ಮಾಡಿಸ್ತಾ, ಕರ್ಮವನ್ನ ಕಳೀತಾ, ಭಗವಂತನ ಆಶೀರ್ವಾದವನ್ನು ಹಾಗೂ ಗುರುಗಳ ಅನುಗ್ರಹವನ್ನು ಪಡೆಯುವಂತ ಸುದಿನ ಇದಾಗಿರುತ್ತೆ. ಎಲ್ಲರೂ ಸಹ ಈ ದಿನ ಆದಷ್ಟು ಹಳದಿ ಬಟ್ಟೆ ಹಾಕೊಳ್ಳೋದು, ಗುರು ದೇವಸ್ಥಾನಗಳಿಗೆ ಹೋಗ್ತಕ್ಕಂಥದ್ದು, ಗುರುಗಳಿಗೆ ಕಾಣಿಕೆಯನ್ನು ಕೊಡ್ತಕ್ಕಂಥದ್ದು, ಮಂತ್ರಾಕ್ಷತೆಯನ್ನು ತಗೊಳ್ತಕ್ಕಂಥದ್ದು, ಅಗತ್ಯ ಇರ್ತಕ್ಕಂಥವ್ರಿಗೆ ದಾನವನ್ನ ಕೊಡ್ತಕ್ಕಂಥದ್ದು, ಹೆಚ್ಚೆಚ್ಚಾಗಿ ಹಳದಿ ಬಣ್ಣಗಳನ್ನು ಬಳಸ್ತಕ್ಕಂಥದ್ದು. ಹಾಗೆ ಈ ಮಂತ್ರವನ್ನ ಹೇಳ್ಕೊಳ್ಳಿ, ಓಂ ಪರಮಾತ್ಮಾಯ ನಾರಾಯಣಾಯ ಶ್ರೀ ಗುರುಭ್ಯೋ ನಮಃ, ಹಾಗೆ ಓಂ ಬ್ರಹ್ಮ ಬೃಹಸ್ಪತಿಯೇ ನಮಃ. ಈ ಮಂತ್ರಗಳನ್ನ ಹೇಳ್ಕೊಳ್ಳಿ. ಗುರುವಿನ ಒಂದು 108 ನಾಮಗಳನ್ನ ಜಪ ಮಾಡಿ, ದಕ್ಷಿಣಾಮೂರ್ತಿ ಶ್ಲೋಕಗಳನ್ನ ಹೇಳ್ಕೊಳ್ಳೋದು, ಗುರು ರಾಘವೇಂದ್ರ ಸ್ವಾಮಿಗಳ ಮಂತ್ರಗಳನ್ನ ಹೇಳ್ತಕ್ಕಂಥದ್ದು, ಜಪವನ್ನ ಮಾಡ್ತಕ್ಕಂಥದ್ದು ಮಾಡ್ಬೇಕಾಗುತ್ತೆ. ಇದೆಲ್ಲವನ್ನ ಮಾಡ್ತಾ ಬನ್ನಿ. ಯಾರೆಲ್ಲ ಗುರುಗಳಿರ್ತಾರೋ ಅವರೆಲ್ಲರನ್ನು ಸಹ ನೆನೆಸ್ಕೊಂಡು ಅವ್ರಿಗೆ ಕೃತಜ್ಞತೆಗಳನ್ನ ಸಲ್ಲಿಸಿ. ಇದಕ್ಕಿಂತ ದೊಡ್ಡದು ವಿಶೇಷವಾದ ಇನ್ನೇನಿರುತ್ತೆ ಹೇಳಿ? ಇಂಥ ಪರ್ವದಿನಗಳಲ್ಲಿ ಎಲ್ಲ ಕಷ್ಟಗಳನ್ನ ದೂರ ಮಾಡ್ಕೊಳ್ಬೋದು ಅನ್ನೋದಾದ್ರೆ ಯಾಕೆ ಮಾಡ್ಕೊಳ್ಬಾರ್ದು?